ಯಾರೇ ಅಕ್ಕ ಬೆಂಗಳೂರು ಕಾಯೋಳು, ಅಮ್ಮನಿಗೆ ಅಮ್ಮ ಅಣ್ಣಮ್ಮ, ಯಾರೋ ತಮ್ಮ ಕರ್ಗ ಮೆಚ್ಚೋಳು, ಮಲ್ಲಿಗೆಯ ಮುಡಿಯೋ ಅಣ್ಣಮ್ಮ. ಬರುತ್ತೀನೆಂದರ ಇಲ್ಲಿಗೆ ಬರೋ ತನಕ ಮೌನಿ ಕೊಡುತ್ತೀ.
ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ರಂಜು. ನಾನಿವತ್ತು ಹೋಗ್ತಾ ಇದ್ದೇನೆ ಬೆಂಗಳೂರಿನ ಮೆಜೆಸ್ಟಿಕ್ ಹತ್ರ ಇರೋ ಅಣ್ಣಮ್ಮ ದೇವಿ ಟೆಂಪಲ್ ಹತ್ರ. ಪ್ರತಿಯೊಂದು ಊರಿಗೆ ಒಬ್ಬರು ಗ್ರಾಮ ದೇವತೆ ಇರ್ತಾರೆ. ಹಾಗೆ ಹಾಗೆ ಆಗಿನ ಬೆಂದಕಾಳು ಗ್ರಾಮದ ಮಾತೆ ಅಣ್ಣಮ್ಮ ದೇವಿಯವರು. ಅವರ ಕೃಪಾ ಕಟಾಕ್ಷದಿಂದ ಬೆಂದಕಾಳು ಇವರು ಇವಾಗ ಬೆಂಗಳೂರು ಆಗಿ ಇಷ್ಟೊಂದು ದೊಡ್ಡದಾಗಿ ಬೆಳೆದು ನಿಂತಿದೆ ಅಂದರೂ ತಪ್ಪಿಲ್ಲ. ಒಂದಲ್ಲ ಒಂದು ದಿನ ನೀವು ಮೆಜೆಸ್ಟಿಕ್ ಸೈಡ್ ಹೋಗೇ ಹೋಗಿರ್ತೀರ. ಹೋದಾಗ ಮೆಜೆಸ್ಟಿಕ್ ಕಡೆ ಹೋದಾಗ ಅಣ್ಣಮ್ಮ ದೇವಿಯ ದರ್ಶನ ಪಡೆದಿರಬಹುದು. ಆದರೆ ಅಲ್ಲಿನ ಮಹಿಮೆ ನಿಮಗೆ ಗೊತ್ತಾಗಬೇಕಂದ್ರೆ ಅಣ್ಣಮ್ಮ ದೇವಿಯ ಚರಿತ್ರೆ ಕೇಳಿರಬೇಕು. ಆಗ ಬೆಂಗಳೂರು ಎಂಬ ಸುಮಾರು ಐನೂರು ವರ್ಷಗಳ ಹಿಂದೆ ದೊಡ್ಡದಾದ ಒಂದು ಕಾಡು ಇತ್ತು. ಕಾಡಿನ ಮಧ್ಯೆ ಒಂದು ದೇವಸ್ಥಾನ ಕೂಡ ಇತ್ತು. ಅಲ್ಲಿ ತೋಟ ಕೂಡ ಇತ್ತು. ಅಲ್ಲಿ ಮುನಿಸಾಮಪ್ಪ ಎಂಬ ಅವರು ನಡೆದುಕೊಳ್ಳುತ್ತಿದ್ದರು. ಅವರು ನಡೆದುಕೊಂಡು ಹೋಗುತ್ತಿರುವಾಗ ಒಂದು ಹಣ್ಣಿನ ಮರದಿಂದ ದೇವಿ ಮಾತಾಡುವ ಅವರಿಗೆ ಕೇಳಿತು. ಆಗ ಮುನಿಸ್ವಾಮಪ್ಪ ಇಲ್ಲಿ ದೇವರ ಶಕ್ತಿ ಇದೆ ಎಂದು ತಿಳಿದು ತನ್ನ ಊರಿನ ಒಡತಿಗಾಗಿ ಮತ್ತು ಸಮುದಾಯದ ಏಳಿಗೆಗಾಗಿ ಒಂದು ದೇವಸ್ಥಾನವನ್ನು ಕಟ್ಟಿ ಪೂಜಿಸಲು ಆರಂಭಿಸಿದರು. ನಂತರದ ದಿನಗಳಲ್ಲಿ ಹಣ್ಣು ಅಮ್ಮ ಎಂಬ ಹೆಸರು ಅಣ್ಣಮ್ಮವಾಗಿ ಪ್ರಚಲಿತವಾಯಿತು. ನಗರ ಸುರಕ್ಷಿತವಾಗಿರಲು ಮತ್ತು ದುಷ್ಟಶಕ್ತಿಗಳಿಂದ ಕಾಪಾಡಲು ಮಾತೆ ಅಣ್ಣಮ್ಮ ದೇವಿಯನ್ನು ಪೂಜಿಸುತ್ತಾ ಮುನಿಸ್ವಾಮಪ್ಪ ದೇವಸ್ಥಾನವನ್ನು ಅಭಿವೃದ್ಧಿಗೊಳಿಸಿದರು. ಹೆಚ್ಚಾಗಿ ಮಕ್ಕಳಿಗೆ ಆಗುವ ಅನಾರೋಗ್ಯ ಸಮಸ್ಯೆಗಳನ್ನು ನಿವಾರಿಸಲು ಅಣ್ಣಮ್ಮ ದೇವಿಗೆ ಮತ್ತು ಬಿಸಿಲು ಮಾರಮ್ಮ ದೇವಿಗೆ ಹರಕೆ ಮಾಡಿಕೊಳ್ಳುತ್ತಾರೆ. ದೇವಸ್ಥಾನದ ಮುಂದೆ ಇರುವಂತಹ ಬಿಸಿಲು ಮಾರಮ್ಮ ದೇವಿಗೆ ಸಮಸ್ಯೆ ನಿವಾರಣೆ ಆದ ಮೇಲೆ ತಮ್ಮ ಹರಕೆಯನ್ನು ಹಾಲು, ಮೊಸರು ಮತ್ತು ಉಪ್ಪು ಅರ್ಪಿಸುವ ಮೂಲಕ ತಮ್ಮ ಹರಕೆಯನ್ನು ನೆರವೇರಿಸಿಕೊಳ್ಳುತ್ತಾರೆ. ತನ್ನ ಕಷ್ಟಗಳನ್ನು ಮಾತೆ ಅಣ್ಣಮ್ಮ ದೇವಿ ಹತ್ರ ಹೇಳಿಕೊಂಡ್ರೆ ಖಂಡಿತ ಸಮಸ್ಯೆಗಳು ನಿವಾರಣೆಯಾಗುತ್ತವೆ ಎಂಬುವ ನಂಬಿಕೆ. ಪ್ರತಿ ಶುಕ್ರವಾರ, ಮಂಗಳವಾರ ಹಾಗೂ ಅಮಾವಾಸ್ಯೆ ದಿನಗಳಲ್ಲಿ ವಿಶೇಷ ಪೂಜೆ ಇರುತ್ತೆ ಮತ್ತು ಪ್ರತಿದಿನ ಮುಂಜಾನೆ ಆರು ಮೂವತ್ತರಿಂದ ಸಂಜೆ ಏಳರವರೆಗೆ ದೇವರ ದರ್ಶನ ಕೂಡ ಪಡೆಯಬಹುದು. ನಾನು ಹೋಗಿದ್ದ ದಿನ ತುಂಬ ರಶ್ ಇತ್ತು. ಅವತ್ತು ಅಮಾವಾಸ್ಯೆ ಕೂಡ ಆಗಿರೋದ್ರಿಂದ ತುಂಬ ಜನ ಇತ್ತು. ಅಣ್ಣಮ್ಮನ ಆ ಮಹಿಮೆಯನ್ನು ನೋಡೋಕ್ಕೆ ಎಲ್ಲರೂ ಬಂದಿದ್ದರು, ತುಂಬ ಜನ ಬಂದಿದ್ದರು. Thank you friends.